Audio Jungle.
Ambedkar Sevalal ಕೊಡುಗೆ ಶ್ಲಾಘನೀಯ: ನ್ಯಾಯಮೂರ್ತಿ ವೆಂಕಟೇಶ್ ನಾಯಕ್. ಬೆಂಗಳೂರು: ಸಮಾಜದ ಏಳಿಗೆಗಾಗಿ ಶ್ರಮಿಸಿದ ಅಂಬೇಡ್ಕರ್ ಮತ್ತು ಸಂತ ಸೇವಾಲಾಲ್ ಅವರು ತೋರಿಸಿಕೊಟ್ಟಂತಹ ಮಾರ್ಗದಲ್ಲಿ ಸಾಗುವ ಮೂಲಕ ನಮ್ಮೆಲ್ಲರ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಬೇಕು ಎಂದು ಹೈಕೋರ್ಟ್ ನ್ಯಾಯಮೂರ್ತಿ ವೆಂಕಟೇಶ್ ನಾಯಕ್ ಕರೆ ನೀಡಿದರು. ಕರ್ನಾಟಕ ಪ್ರದೇಶದ ಬಂಜಾರ ಲಂಬಾಣಿ ಸೇವಾ ಸಂಘವು ನಗರದ ಬಂಜಾರ ಭವನದಲ್ಲಿ ಭಾನುವಾರ ಆಯೋಜಿಸಿದಂತಹ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಶ್ರೀ ಸಂತ ಸೇವಾಲಾಲ್ ಜಯಂತ್ಯೋತ್ಸವ ಭವನದ ಕೇಂದ್ರ ಕಚೇರಿ ಉದ್ಘಾಟನೆ ಹಾಗೂ ತಿರಂಗ ಯಾತ್ರೆ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಸಂತ ಸೇವಾಲಾಲ್ ದೇಶದ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಕರಾಗಿದ್ದಾರೆ. ಅವರು ಚಿಂತನೆಯ ಫಲವಾಗಿ ಇಂದು ಬಂಜಾರ ಸಮುದಾಯ ಒಗ್ಗಟ್ಟಾಗಿದೆ ಎಂದರು. ಅಂಬೇಡ್ಕರ್ ಅವರು ದಲಿತರು. ನಗರದ ಬಂಜಾರ ಭವನದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಶ್ರೀ ಸಂತ ಸೇವಾಲಾಲ್ ಜಯಂತ್ಯೋತ್ಸವ ನಡೆಯಿತು. ಮಹಿಳೆಯರು, ಹಿಂದುಳಿದವರು, ರಾಜಕೀಯ, ಆರ್ಥಿಕ ಮತ್ತು ಸಾಮಾಜಿಕ ನ್ಯಾಯಕ್ಕಾಗಿ ಶ್ರಮಿಸಿದ ಧೀಮಂತ ವ್ಯಕ್ತಿ ಎಂದರು. ವಿಧಾನಸಭೆ ಉಪಸಭಾಪತಿ ರುದ್ರಪ್ಪ ಮಾನಪ್ಪ ಲಂಬಾಣಿ ಮಾತನಾಡಿದರು. Doctor Dayanand Sagar IAS, doctor Rakesh E IFS ಅವರಿಗೆ ಬಂಜಾರ ಜ್ಞಾನ ಚಿಂತಾಮಣಿ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಲಾಯಿತು. ಸಂಘದ ನೂತನ ಜಿಲ್ಲಾಧ್ಯಕ್ಷರು ಮತ್ತು ಸಂಚಾಲಕರಿಗೆ ನೇಮಕಾತಿ ಪತ್ರವನ್ನು ನೀಡಿ ಪ್ರಮಾಣ ವಚನ ಸ್ವೀಕರಿಸಲಾಯಿತು. ಜೊತೆಗೆ ಸಮುದಾಯದ ಗಣ್ಯರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಈ ವೇಳೆ ಮಾಜಿ ಸಂಸದ ಡಾಕ್ಟರ್ ಉಮೇಶ್ ಜಾಧವ್, ಸಂಘದ ಅಧ್ಯಕ್ಷ ಎನ್ಆರ್ ನಾಯಕ್ ಉಪಸ್ಥಿತರಿದ್ದರು.
ಪದಾಧಿಕಾರಿಗಳ ಒಂದು ಅಧ್ಯಕ್ಷರು ಎಲ್ಲದು ಸ್ಥಾನ ಎಲ್ಲ ಕೊಟ್ಟಿದ್ದಾರೆ. ಏನ್ ಹೇಳಿಕ್ ಇಷ್ಟಪಡ್ತೀರಾ? ನಿಮ್ಗೆ ಆಯ್ಕೆ ಮಾಡಿದ್ರೆ ಏನ್ ಹೇಳಿ?
ಏನಿಲ್ಲ ಸರ್, ರಾಜ್ಯಾಧ್ಯಕ್ಷರ ಎನ್.ಆರ್. ನಾಯಕ್, ಪ್ರಧಾನ ಕಾರ್ಯದರ್ಶಿ ಸಿದ್ದನಾಯಕ್ ಸರ್, ಎಲ್ರಿಗೂ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀವಿ.
ಸಮಾಜದ ಜೊತೆ ಜೊತೆಗೆ ಸಮಾಜಮುಖಿ ಕೆಲಸಗಳು, ಸಮಾಜ ಇಲ್ಲಿ ಒಗ್ಗೂಡಿಯಾಗಿ ಇಲ್ಲಿ ಬಂದು ಉಳ್ಕೊಳ್ಳೋಕೆ ಮತ್ತು ಇಲ್ಲಿ ಪ್ರತಿಯೊಂದು ಸಭೆ ಸಮಾರಂಭಗಳು ಎಲ್ಲಾ ಸಮಾಜದ ವ್ಯಕ್ತಿಗಳು ಒಳ್ಳೇದಾಗ್ಲಿ ಅಂತ ಇದೇನು ಅಷ್ಟು ದೊಡ್ಡ ಭವನ ನಿರ್ಮಾಣ ಮಾಡಿ ಇವತ್ತು ಸಮಾಜಕ್ಕೆ ಒಂದು ಸಣ್ಣ ಕೊಡುಗೆ ಕೊಟ್ಟಿದಾರಲ್ಲ ಸರ್, ಅದು ಎಲ್ಲಾ ಇಡೀ ಬಂಜಾರ ಸಮಾಜದ ವತಿಯಿಂದ ತುಂಬ ಹೃದಯ ಹೇಳಕ್ ಇಷ್ಟಪಡ್ತೀನಿ ಸರ್.
ಸರ್, ನಿಮ್ಮನ್ನ ಆಯ್ಕೆ ಮಾಡಿ ಇವತ್ತು ನಿಮ್ಗೆ ಒಳ್ಳೆ ಪೋಸ್ಟ್ ಕೊಟ್ಟಿದ್ದಾರೆ. ಸೊ ಮುಂಬರುವ ದಿನಗಳಲ್ಲಿ ನಿಮ್ಮ ಕೆಲಸ ಕಾರ್ಯಕ್ರಮಗಳು, ಯೋಜನೆಗಳು ಯಾವ ತರ ಇರುತ್ತೆ?
ಏನಿಲ್ಲ ಸರ್, ಇವತ್ತು ಕೊಟ್ಟಿರ್ತಕ್ಕಂಥ ಒಂದು ದೊಡ್ಡ ಜವಾಬ್ದಾರಿ ಸಮಾಜವನ್ನು ಒಗ್ಗೂಡಿಸಿ ಕರ್ಕೊಂಡು ಹೋಗುವಂಥದ್ದು, ಪ್ರತಿಯೊಬ್ಬರನ್ನು ಸಮಾನವಾಗಿ ಎಲ್ಲರನ್ನು ನ್ಯಾಯಪರವಾಗಿ ಧರ್ಮದ ಪರವಾಗಿ ಕೆಲಸ ಮಾಡಲು ನಮಗೇನು ಈ ಜವಾಬ್ದಾರಿ ಕೊಟ್ಟಿದ್ದಾರೆ ಸರ್, ಅದನ್ನ ಹಾಗೆ ಉಳಿಸ್ಕೊಂಡು ಎಲ್ಲ ಪ್ರತಿಯೊಂದು ಸಮಾಜಕ್ಕೆ ಒಳ್ಳೆ ಕೊಡುಗೆ ಕೊಡಲು, ಸಮಾಜನ ಒಗ್ಗೂಡಿಸಲು ಶ್ರಮ ವಹಿಸುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಪ್ರಮುಖ ಸವಾಲು ಏನಿದೆ ಸರ್ ನಿಮ್ಗೆ? ಏನ್ ಪ್ರಮುಖ
ಪ್ರಮುಖ ಸವಾಲು ಅಂತಂದ್ರೆ ಈಗ ಇತ್ತೀಚೆಗೆ ಸರ್ಕಾರ ಕಡೆಯಿಂದ ಆಗಿರ್ತಕ್ಕಂಥ ಒಳ ಮೀಸಲಾತಿಯ ಬಗ್ಗೆ ಪ್ರತಿ ತಾಂಡಗಳಲ್ಲಿ ಹೋಗಿ ಜನಗಣತಿಯ ವೈಜ್ಞಾನಿಕವಾಗಿ ನಮ್ಮ ಬೇಡಿಕೆ ಏನಿತ್ತು ಅದು ಸರ್ಕಾರ ಪರಿಗಣನೆಗೆ ತೆಗೆದುಕೊಂಡು ನಾಗಮೋಹನ್ ದಾಸ್ ಸರ್ ಅವರ ನೇತೃತ್ವದಲ್ಲಿ ಇವತ್ತೇನ ಒಳ ಮೀಸಲಾತಿ ಮತ್ತೆ 2 ತಿಂಗಳ ಏನ ವಿಸ್ತರಣೆ ಮಾಡಿದ್ದಾರೆ, ಅದು ಸಮಾಜದ ಪರವಾಗಿ ಸರ್ ಅವರಿಗೆ ಧನ್ಯವಾದಗಳು ಮತ್ತು ಸರ್ಕಾರಕ್ಕೆ ಧನ್ಯವಾದಗಳು ಹೇಳೋಕೆ ಇಷ್ಟಪಡ್ತೀನಿ. ನಮ್ಮ ಹೆಸರು ಬಂಗಾರು ಜೆ ಬಿ ರಾಠೋಡ್ ಅಂತ ಸರ್, ಯಾದಗಿರಿ ಜಿಲ್ಲೆ.
ಈಗ ಸಮುದಾಯಗಳು ಯಾಕೆ ಈ ತಳ ಸಮುದಾಯಗಳು, ಹಿಂದುಳಿದ ವರ್ಗಗಳು, ಅಲ್ಪಸಂಖ್ಯಾತ ದಲಿತರು ಹಿಂದುಳಿದಾರೆ ಅಂದ್ರೆ ಪ್ರಮುಖ ಕಾರಣ ಒಗ್ಗಟ್ಟಿನ ಕೊರತೆ. ಯಾರೋ ಒಬ್ಬ ಒಳ್ಳೆ ಕೆಲಸ ಮಾಡ್ತಾನೆ, ಅವ್ನ ಕಾಲು ಎಳೆಯೋದು, ಅವ್ನ್ ಪ್ರೋತ್ಸಾಹ ಕೊಡದೆ ಇರೋದು, ಅವ್ನ್ ನಿಲ್ಸೋದು, ಇಂಥದ್ದೆಲ್ಲ ಬಿಡ್ಬೇಕು. ಅವಾಗ ನಿಜವಾದ ನಾಯಕತ್ವ ಗುಣಗಳನ್ನ ನಮ್ಮ ಅಕಾಡೆಮಿ ಬೇಕಾದ್ರೆ ನಾವು ತರಬೇತಿ ಕೊಡ್ತೀವಿ ನಿಮ್ಗೆ. ಕಲೀರಿ, ಒಂದು ಕಾರ್ಯಕ್ರಮ ರೂಪಿಸೋದು ಹೇಗೆ ಕಲೀರಿ, ಒಂದು ನಾಯಕತ್ವದಲ್ಲಿ ಏನೆಲ್ಲ ಅಂಶಗಳನ್ನ ಗಮನಿಸ್ಬೇಕು ಅನ್ನೋದನ್ನ ಕಲಿಬೇಕಾಗತ್ತೆ. ವಿದ್ಯಾರ್ಥಿಗಳಿಗೆ ಹೇಳ್ಬೇಕಾಗತ್ತೆ, ಸ್ಟೂಡೆಂಟ್ ಹೇಳ್ಬೇಕಾಗತ್ತೆ. ನಾಯಕರಾಗೋದು ಅಷ್ಟು ಸುಲಭ ಅಲ್ಲ. ನಾಯಕತ್ವದ ಗುಣಗಳು 42 ಗುಣ ಪ್ರಮುಖವಾಗಿದ್ದಾವೆ. ಆ 42 ಗುಣಗಳನ್ನ ಯಾರು ಅಳವಡಿಸ್ಕೊಳ್ತಾರೆ ಅವ್ರು ನಾಯಕರಾಗ್ತಾರೆ. ಅದನ್ನ ಮುಂದಿನ ದಿನದಲ್ಲಿ ನಾವು ತರಬೇತಿ ಮಾಡ್ತೀವಿ, ಜಾಗೃತಿ ಮೂಡಿಸ್ಬೇಕು ಅಂತ.
Audio Jungle.